ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕೃಷಿ ಮೇಷ್ಟ್ರಾಗಿ ಮಕ್ಕಳಿಗೆ ಕೃಷಿ ಬೋಧನೆ ಮಾಡಿದ ಶಾಸಕ ಭೀಮಣ್ಣ ನಾಯ್ಕ. ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಕೆರೆಗಳಲ್ಲಿನ ಹೂಳೆತ್ತುವ ಪುಣ್ಯ ಕಾರ್ಯದಲ್ಲಿ ತೊಡಗಿರುವ ಮನು ವಿಕಾಸ ಸಂಸ್ಥೆ. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ ಹೆಗಡೆ ಹೊಸಬಾಳೆಯವರಿಗೆ ಪತ್ನಿ ವಿಯೋಗ. ಮಳಗಿಯಲ್ಲಿ ಬಸ್ ಮೇಲೆ ಬಿದ್ದ ಮರ, ಅಪಾಯದಿಂದ ಪಾರಾದ ಪ್ರಯಾಣಿಕರು. ತರಬೇತಿಗಳು ಮಹಿಳೆಯರ ಸ್ವಾವಲಂಬಿ ಬದುಕಿಗೆ ದಾರಿಯಾಗಬೇಕು: M I Naik. N M M S ಪರೀಕ್ಷೆಯಲ್ಲಿ ಶೈಕ್ಷಣಿಕ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದ ರಾಶಿ ನಾಯ್ಕ್. ಮತ್ತು ಆಯಿಮನೆಯಲ್ಲಿ ಅರಳಿದ ಸಂಗೀತ ಸಂಜೆ. ಶಾಸಕರಾಗಿ ದಿನವಿಡೀ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸುತ್ತಿದ್ದ ಭೀಮಣ್ಣ ನಾಯ್ಕರು ಕೋಲು ಹಿಡಿದು ಮಕ್ಕಳಿಗೆ ಕೃಷಿ ಚಟುವಟಿಕೆಯ ಬಗ್ಗೆ ಪಾಠ ಮಾಡಿದರು. ಏಕೆಂದರೆ ಅವರು ಶಾಸಕರಾಗುವುದಕ್ಕಿಂತ ಮೊದಲು ಅವರೊಬ್ಬ ಅಪ್ಪಟ ಕೃಷಿಕರು. ಅಡಿಕೆ, ಬಾಳೆ, ಏಲಕ್ಕಿ, ಕಾಳು ಮೆಣಸು ಬೆಳೆಸುವುದರಲ್ಲಿ ಅವರು ಎತ್ತಿದ ಕೈ. ಅವರ ತೋಟದಲ್ಲಿ ಆಳು ಕಾಳಿದ್ದರೂ ಅವರಂತೆ ಸ್ವತಃ ತಾವು ಮೈಕೈ ಕೆಸರು ಮಾಡಿಕೊಂಡು ದುಡಿಯುತ್ತಿದ್ದರು. ಆ ಅನುಭವದ ಮೇಲೆ ಇಂದು ಶಾಸಕರು ತಮ್ಮ ತವರೂರಾದ ಮಳಲ್ಗಾಂವ್ನಲ್ಲಿ ಸರ್ಕಾರಿ ಪದವಿ ಕಾಲೇಜಿನ ವಿದ್ಯಾರ್ಥಿಗಳಿಂದ ನಡೆಯುತ್ತಿರುವ ರಾಷ್ಟ್ರೀಯ ಸೇವಾ ಸಂಘದ ಶಿಬಿರದಲ್ಲಿ ಪಾಲ್ಗೊಂಡು ಮಕ್ಕಳಿಗೆ ತಮ್ಮ ತೋಟಕ್ಕೆ ಕರೆದುಕೊಂಡು ಹೋಗಿ ತಾವು ಬೆಳೆದ ಬೆಳೆಗಳ ಬಗ್ಗೆ ಪರಿಚಯ ಮಾಡಿಸಿದರು. ಜೊತೆಗೆ ಅಡಿಕೆ ಸುಲಿಯುವುದರ ಬಗ್ಗೆ ಕೂಡ ಪರಿಚಯ ಮಾಡಿದರು. ಓರ್ವ ಶಾಸಕನ ಈ ಪ್ರವೃತ್ತಿಗೆ ಮಕ್ಕಳು ಕೂಡ ಶ್ಲಾಘನೆ ವ್ಯಕ್ತಪಡಿಸಿ ಸಂತಸ ವ್ಯಕ್ತಪಡಿಸಿದರು.
ಬಾ ಓಂ ಬಾ, ಸಾವಕಾಶ ಬಾ ಮಗ. ಆಮೇಲೆ ರೆಡ್ ಆಗತ್ತದು. ನೋಟ್ ಮಾಡ್ಕೊಂತಿದ್ದಾರೆ ಅವ್ರು ಹೇಳಿರೋ ತಳಿ.
ಇದು ಈಗ ಇದು ಚಂದ್ರಗಿರಿ. ಚಂದ್ರಗಿರಿ ಅಂತಂದ್ರೆ ಅದು ಭಾಳ ಎತ್ತರ ಆಗಲ್ಲ, ಭಾಳ ದೊಡ್ಡದಾಗಲ್ಲ ಅದು. ಈ ರಾಬಿಸ್ಟಾರ್ ಮತ್ತು ಅರೇಬಿಕ ಅರೇಬಿಕ ಏನಿದೆಯಲ್ಲ ಅದು ತುಂಬ ದೊಡ್ಡದಾಗತ್ತೆ, ಪ್ರೂನಿಂಗ್ ಮಾಡ್ತಾ ಇರ್ಬೇಕು. ಅದನ್ನೆಲ್ಲ ತೆಗೆದು ಅಡಿಕೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರು. ನಂತರ ಲಾಸ್ಟ್ ಇಯರ್ ಹಾಕಿದ್ದು ಇದು ಒಂದು ವರ್ಷದ ಗಿಡ ಇದು. ಲಾಸ್ಟ್ ಮೇ ಜೂನಲ್ಲಿ ನಾವು ಬರ್ಬೋದು. ಆ ಥರ ಕೃಷಿ ಚೆನ್ನಾಗಿ ಮಾಡಿದರೆ ಈ ಥರ ಬರುತ್ತದೆ. ಇದೆಲ್ಲ ಮಧ್ಯ ಮಧ್ಯೆ ಎಲ್ಲೆಲ್ಲಿ ಗ್ಯಾಪ್ ಇದೆಯಲ್ಲ ಎಲ್ಲ ಕಡೆ ಈಗ ಇಷ್ಟು ಗ್ರೋತ್ ಆಗಿದೆ. ಇನ್ನು ನೆಕ್ಸ್ಟ್ ಸೀಸನ್ಗೆ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ. ಈ ವರ್ಷನೂ ಬರ್ಬೋದು ಅದು, ಇಲ್ಲ, ಆದರೆ ಈ ವರ್ಷ ಬರಬಾರ್ದು ಅದು. ಅಂದರೆ ಇದು ಫಸಲು ಹಿಡಿಯೋಷ್ಟು ಕೆಪಾಸಿಟಿ ಇರಲ್ಲ, ಬೆಳವಣಿಗೆ ಇರಲ್ಲ ಇದು, ಬೆಳಗ್ಗೆ ಅಷ್ಟೇ ಅದು.
ಇಲ್ಲಿ ಇಲ್ಲಿ ಕೇಳು.
ಯಾರು? ಆ ಗುಡನ್ ತುಂಬಾ ಅಡಿಕೆ ಈಗ ಆಗಲ್ಲ, ಅಯ್ಯೋ ಆಗಲ್ಲ ಅನ್ಬಾರ್ದು.
ಇಪ್ಪತ್ನಾಲ್ಕು ವರ್ಷಗಳಿಂದ ಮನುವಿಕಾಸ ಎಂಬ ಸರ್ಕಾರೇತರ ಸ್ವಯಂ ಸೇವಾ ಸಂಸ್ಥೆಯು ಜಲ ಸಂರಕ್ಷಣೆ ಮಾಡುವ ಉದ್ದೇಶವನ್ನಿಟ್ಟುಕೊಂಡು ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ರೈತರ ಸಹಭಾಗಿತ್ವದೊಂದಿಗೆ ಕೆರೆಗಳಲ್ಲಿ ಹೂಳು ತೆಗೆದು ಪುನರುಜ್ಜೀವನ ಕಾರ್ಯ ಮಾಡುತ್ತಿದೆ. ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ಹಾಗೂ ಮುಂಡಗೋಡ ತಾಲೂಕಿನಲ್ಲಿ ಎಂಬತ್ತೈದು, ಹಾವೇರಿ ಜಿಲ್ಲೆಯ ಹಾನಗಲ್, ಬ್ಯಾಡಗಿ, ಶಿಗ್ಗಾಂವ್, ಹಿರೇಕೆರೂರು, ಹಾವೇರಿ ತಾಲೂಕುಗಳಲ್ಲಿ ನೂರ ಇಪ್ಪತ್ತೊಂದು, ಧಾರವಾಡ ಜಿಲ್ಲೆಯ ಕಲಘಟಗಿ, ಹುಬ್ಬಳ್ಳಿ, ಕುಂದಗೋಳ, ಧಾರವಾಡ ತಾಲೂಕಿನಲ್ಲಿ ಅರವತ್ತು, ಶಿವಮೊಗ್ಗ ಜಿಲ್ಲೆಯ ಸೊರಬ ಮತ್ತು ಶಿಕಾರಿಪುರ ತಾಲೂಕಿನಲ್ಲಿ ಮೂವತ್ತೇಳು ಕೆರೆಗಳನ್ನು ಒಟ್ಟಾರೆ ಮುನ್ನೂರ ಮೂರು ಕೆರೆಗಳನ್ನು ರೈತರ ಸಹಭಾಗಿತ್ವದೊಂದಿಗೆ ಅಭಿವೃದ್ಧಿಪಡಿಸಲಾಗಿದೆ. ಈ ಬಗ್ಗೆ ಮನು ವಿಕಾಸ ಸಂಸ್ಥೆಯ ನಿರ್ದೇಶಕ ಗಣಪತಿ ಭಟ್ ಹೇಳುವಂತೆ, ಮನು ವಿಕಾಸ ಸಂಸ್ಥೆಯು ರಾಜ್ಯದ ವಿವಿಧ ಜಿಲ್ಲೆಗಳ ಆಯ್ದ ತಾಲೂಕುಗಳಲ್ಲಿ ಸಾವಿರ ಕೆರೆಗಳನ್ನು ಹೂಳೆತ್ತಿ ಅಭಿವೃದ್ಧಿಪಡಿಸುವ ಗುರಿಯನ್ನು ಹೊಂದಿದ್ದು, ಕೆರೆಯಲ್ಲಿನ ಹೂಳು ತುಂಬಿದ ಮಣ್ಣನ್ನು ರೈತರ ಜಮೀನಿಗೆ ಹಾಕುವುದರಿಂದ ಫಲವತ್ತತೆ ಹೆಚ್ಚಿ ಸಾವಯವ ಕೃಷಿ ಪದ್ಧತಿಗೆ ವಾಲುತ್ತಿದೆ. ಇದರ ಜೊತೆ ಜೊತೆಯಲ್ಲಿ ಹತ್ತು ಸಾವಿರಕ್ಕೂ ಅಧಿಕ ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡಿ ನೆರವಾಗುವ ಸಂಕಲ್ಪವನ್ನು ತೊಟ್ಟಿದೆ ಎನ್ನುತ್ತಾರೆ.
ಸಿರ್ಸಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ ನೂತನ ಕಟ್ಟಡ ಹಾಗೂ ಸಿರ್ಸಿ ಕೇಂದ್ರ ಬಸ್ ನಿಲ್ದಾಣ ಉದ್ಘಾಟನಾ ಸಮಾರಂಭ ಮತ್ತು ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಪ್ರಗತಿ ಪರಿಶೀಲನಾ ಸಭೆಗೆ ದಿನಾಂಕ ಇಪ್ಪತ್ತೆಂಟರಂದು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಿರ್ಸಿ ಕೇಂದ್ರ ಬಸ್ ನಿಲ್ದಾಣ ಆವರಣಕ್ಕೆ ಆಗಮಿಸುತ್ತಿರುವ ಸನ್ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರಾಗಿರುವ ಶ್ರೀ ರಾಮಲಿಂಗಾರೆಡ್ಡಿ, ಸನ್ಮಾನ್ಯ ಮೀನುಗಾರಿಕೆ ಬಂದರು ಹಾಗೂ ಒಳನಾಡು ಜಲಸಾರಿಗೆ ಸಚಿವರಾಗಿರುವ ಶ್ರೀ ಮಂಕಾಳ್ ವೈದ್ಯ ಮತ್ತು ಸನ್ಮಾನ್ಯ ಅಧ್ಯಕ್ಷರು ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆ ಹಾಗೂ ಮಾನ್ಯ ಶಾಸಕರಾದ ಶ್ರೀ ಭರಮಗೌಡ ಆಲಗೌಡ ಕಾಗೆ ಇವರಿಗೆ ಆದರದ ಸ್ವಾಗತ ಕೋರುವವರು ಸಿರ್ಸಿ ಸಿದ್ದಾಪುರ ವಿಧಾನಸಭಾದ ಸನ್ಮಾನ್ಯ ಶಾಸಕರಾದ ಶ್ರೀ ಭೀಮಣ್ಣ ಟಿ ನಾಯ್ಕ್. ತಾಲೂಕಿನ ಹೊಸಬಾಳೆ ನಿವಾಸಿ ಶೋಭಾ ಹೆಗಡೆ ಆಕಸ್ಮಿಕ ಅವಘಡದಲ್ಲಿ ಬುಧವಾರ ನಿಧನರಾಗಿದ್ದಾರೆ. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ ಹೆಗಡೆ ಹೊಸಬಾಳೆ ಅವರ ಧರ್ಮಪತ್ನಿಯಾಗಿದ್ದರು. ಸದ್ಯ ಅಡಿಕೆ ಸುಲಿಯುವ ಕಾರ್ಯ ಮನೆಯಲ್ಲಿ ನಡೆಯುತ್ತಿತ್ತು. ಶೋಭಾ ಹೆಗಡೆ ಅವರು ಕೆಲಸಗಾರರ ದೇಖರೇಖೆ ನೋಡಿಕೊಳ್ಳಲು ಹೋಗಿದ್ದರು. ಈ ವೇಳೆ ಚಾಲಿ ಸುಲಿಯುವ ಯಂತ್ರಕ್ಕೆ ಆಕಸ್ಮಿಕವಾಗಿ ಸೀರೆಯ ಸೆರಗು ಸಿಲುಕಿ ಯಂತ್ರ ತನ್ನತ್ತ ಸೆಳೆದು ಬಿಸಾಡಿದ ಪರಿಣಾಮ ಸ್ಥಳದಲ್ಲಿಯೇ ಮೃತರಾದರು. ಕೆಲಸಗಾರರು ಅಲ್ಲಿಯೇ ಇದ್ದರು. ಕ್ಷಣಾರ್ಧದಲ್ಲಿ ಘಟನೆ ಸಂಭವಿಸಿದೆ. ಘಟನೆಯ ಕುರಿತು ಸಿರ್ಸಿ ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿದ್ದಾರೆ. ಶೋಭಾ ಹೆಗಡೆ ಅವರು ಕಾಂಗ್ರೆಸ್ ಮುಖಂಡರಾದ ವೆಂಕಟೇಶ್ ಹೆಗಡೆ ಅವರ ಧರ್ಮಪತ್ನಿಯಾಗಿ ಕುಟುಂಬದ ಕಾಳಜಿ, ಕೃಷಿ ಮುತುವರ್ಜಿ ವಹಿಸುತ್ತಿದ್ದರು. ಅವರು ತಮ್ಮ ಪತಿಯ ಸಮಾಜ ಸೇವೆ ಹಾಗೂ ರಾಜಕೀಯ ಕಾರ್ಯಗಳಿಗೆ ಪ್ರೋತ್ಸಾಹಕರಾಗಿ ಬೆಂಬಲವಾಗಿ ನಿಂತಿದ್ದರು. ಮೃತರ ಅಂತ್ಯಕ್ರಿಯೆಯು ಗುರುವಾರ ಬೆಳಗ್ಗೆ ಹೊಸಬಾಳೆಯಲ್ಲಿ ನಡೆಯಿತು. ಶೋಭಾ ಹೆಗಡೆ ಅವರ ನಿಧನಕ್ಕೆ ವಿಶ್ವವಾಣಿ ಪ್ರಧಾನ ಸಂಪಾದಕ, ಜನಶಕ್ತಿ ವಿಶ್ವಸ್ತ ಮಂಡಳಿಯ ಅಧ್ಯಕ್ಷ ವಿಶ್ವೇಶ್ವರ ಭಟ್ ಅವರು ತೀವ್ರ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಸಂಜೆ ಸುಮಾರಿಗೆ ಭಟ್ಕಳದಿಂದ ಕಲಬುರಗಿಗೆ ಸಾಗುತ್ತಿದ್ದ ಭಟ್ಕಳ ಡಿಪೋ ಬಸ್ ಮೇಲೆ ಮಳಗಿ ಹತ್ತಿರ ಜೋರಾದ ಮಳೆ ಗಾಳಿ ರಭಸಕ್ಕೆ ಮರವೊಂದು ಉರುಳಿ ಬಿದ್ದ ಘಟನೆ ನಡೆದಿದೆ. ಇದರಿಂದ ಸ್ವಲ್ಪ ಕಾಲ ಸಂಚಾರ ಅಸ್ತವ್ಯಸ್ತವಾದರೂ ಯಾವ ಪ್ರಯಾಣಿಕರಿಗೂ ಯಾವುದೇ ಅಪಾಯ ಸಂಭವಿಸಿಲ್ಲ ಎಂದು ತಿಳಿದು ಬಂದಿದೆ. ತರಬೇತಿಗಳು ಕೇವಲ ತರಬೇತಿಗಳಾಗಿಯೇ ಉಳಿಯದೆ ಮಹಿಳೆಯರ ಸ್ವಾವಲಂಬಿ ಬದುಕು ಸಾಗಿಸುವಂತೆ ಆಗಬೇಕು. ತಕ್ಕ ಮಟ್ಟಿಗೆ ಆರ್ಥಿಕ ಹೊರೆಯನ್ನು ನಿಭಾಯಿಸುವ ಶಕ್ತಿ ಅವರಲ್ಲಿ ಬರಬೇಕು. ಅಂದಾಗ ಮಾತ್ರ ತರಬೇತಿಯ ಪ್ರಯೋಜನವಾಗುತ್ತದೆ ಎಂದು ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ಎಂಐ ನಾಯ್ಕ್ ಹೇಳಿದರು. ಅವರು ಗ್ರಾಮ ಪಂಚಾಯಿತಿ ವಾಜಗೋಡು, ಸೇವಾ ಸಹಕಾರಿ ಸಂಘ ವಾಜಗೋಡು, ಸಂಜೀವಿನಿ ಒಕ್ಕೂಟ ವಾಜಗೋಡು ಇವರ ಸಂಯುಕ್ತ ಆಶ್ರಯದಲ್ಲಿ ಸೋಪ್ ಆಯಿಲ್, ಪಿನೈಲ್, ಸೋಪಿನ ಪುಡಿ, ಬಟ್ಟೆ ಸೋಪು, ಮೈ ಸೋಪು, ಶಾಂಪು ತರಬೇತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ಆಗ್ತಿದೆ.
ಇದಕ್ಕೆ ಪರಿಮಳವನ್ನು ಸೇರಿಸ್ಬೋದು. ಆಮೇಲೆ ನಾವು ಹೇಳಿದ್ ನಿಮಗೆ ಲಿಂಬು ಲಿಂಬು ನೀರನ್ನು ಹಾಕಿದ್ರೆ ನಿಮಗೆ ಅದು ಯಾವುದು ನಿಮ್ಮ ಯಾವುದು ತಾಮ್ರದ್ದು ಹಿತ್ತಾಳೆದು ಫಳ ಫಳ ಹೊಳೆಯುವಂಥದ್ದು ಕೆಲಸ ಆಗ್ತದೆ. ಮತ್ತು ಪೀತಾಂಬರಿ ಕೆಲಸ ಇಷ್ಟರೊಳಗೆ ಆಗ್ತದೆ. ಪರಿಮಳ, ಲಿಂಬು ಪರಿಮಳ, ಜಾಸ್ಮಿನ್ ಪರಿಮಳ ಬೇಕಾದ್ರೆ ಇದಕ್ಕೆ ಸೇರಿಸ್ಬೋದು. ಯಾಕಂದ್ರೆ ಮಾರ್ಕೆಟ್ನಲ್ಲಿ ನಿಮ್ಗೆ ವಿಮ್ ಜೆಲ್ ಅಂತ ಬರ್ತದೆ. ಇದು ಸಾಧಾರಣ ವಿಮ್ ಜೆಲ್ ಅಂತ ಬರ್ತದೆ, ಸೇಮ್ ವಿಮ್ ಜೆಲ್ಲೇ ಇದು. ವಿಮ್ ಜೆಲ್ನಲ್ಲಿ ಏನಾಗ್ತದೆ, ಸ್ವಲ್ಪ ದಪ್ಪ ಆಗ್ಲಿಕ್ಕೆ ಒಂದು ಸ್ವಲ್ಪ ಒಂದು ಎಸ್ ಎಲ್ ಇ ಎಸ್ ಅಂತ ಒಂದು ಬರ್ತದೆ, ಎಲ್ ಟಿ ಅಂತ ಬರ್ತದೆ, ಎಲ್ ಟಿ ಥಿಕ್ನರ್ ಅಂತ ಹೇಳಿ, ಅಂದ್ರೆ ಲಿಕ್ವಿಡ್ ಕೊಡ್ತದೆ ಅಷ್ಟೇ, ಮತ್ತೆ ದಪ್ಪ ಮಾಡ್ಕೊಡ್ತದೆ.
ಸಿರ್ಸಿಯ ಶ್ರೀ ಮಾರಿಕಾಂಬ ಪ್ರೌಢಶಾಲೆಯ ಎಂಟನೇ ತರಗತಿಯ ವಿದ್ಯಾರ್ಥಿನಿ ರಾಶಿ ರಾಘವೇಂದ್ರ ನಾಯ್ಕ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ NMMS ಪರೀಕ್ಷೆಯಲ್ಲಿ ಸಿರ್ಸಿ ಶೈಕ್ಷಣಿಕ ಜಿಲ್ಲೆಗೆ ನೂರ ಇಪ್ಪತ್ನಾಲ್ಕನೇ ಅಂಕಗಳೊಂದಿಗೆ ಪ್ರಥಮ ಸ್ಥಾನ ಪಡೆದಿದ್ದಾಳೆ. ಈ ಬಡ ವಿದ್ಯಾರ್ಥಿಯ ಸಾಧನೆಗೆ ಸಂಸದರಾದ ಕಾಗೇರಿ ಮತ್ತು ಶಾಸಕರಾದ ಭೀಮಣ್ಣ ಟಿ ನಾಯ್ಕ್ ಹಾಗೂ D D P I Basavaraj P, B E O Nagaraj Naik, DIET ಪ್ರಾಂಶುಪಾಲರಾದ ಎಂಎಸ್ ಹೆಗಡೆ ಅಭಿನಂದನೆ ಸಲ್ಲಿಸಿದ್ದಾರೆ. ತಾಲೂಕಿನ ಡೊಂಬೆಕೈಯಲ್ಲಿ ಕವಿತಾ ಮತ್ತು ಅಶೋಕ್ ರಾವ್ ಅವರು ಕಟ್ಟಿಸಿರುವ ನೂತನ ಗೃಹ ಆಯಿ ಮನೆ ಪ್ರವೇಶದ ನಿಮಿತ್ತ ಬುಧವಾರ ಖ್ಯಾತ ಕಲಾವಿದರ ಸಂಗೀತ ಸಂಜೆ ಏರ್ಪಡಿಸಲಾಗಿತ್ತು. ಪ್ರಾರಂಭದಲ್ಲಿ ರಾಜೇಶ್ವರಿ ವಿನಾಯಕ್ ಭಟ್ ಡೊಂಬೆಕೈ ಗಣಪತಿ ಹಾಗೂ ಶಾರದಾ ಭಜನೆಗಳನ್ನು ಹಾಡಿದರು. ಸಂಜಯ್ ಭಟ್ ಬಿಳಗಿ ತಬಲಾದಲ್ಲಿ, ಜಯರಾಮ್ ಭಟ್ ಹೆಗ್ಗಾರವಳ್ಳಿ ಹಾರ್ಮೋನಿಯಂನಲ್ಲಿ ಸಹಕರಿಸಿದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.